ಏನಿದು ಟಕ್ಸ್ ಮ್ಯಾಥ್ ಟೂಲ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿದ್ರು, ಆಟ ಆಡ್ತಾ ಇದ್ದಾರೆ, ಆಟದಲ್ಲಿ ಸಂಖ್ಯೆಗಳೆಲ್ಲ ಇವೆ, ಏನು ಆಟ ಇದು, ಏನು ಹೇಳ್ಕೊಡ್ತಾರೆ ಈ ವಿಡಿಯೋದಲ್ಲಿ ಅನ್ಕೋತಾ ಇದ್ದೀರಾ ಅಲ್ವಾ? ನೀವು ಫೋನ್ನಲ್ಲಿ ತುಂಬ ಆಟಗಳನ್ನು ಆಡಿರ್ತೀರಾ, ಖುಷಿಗೋಸ್ಕರ ಅಥವಾ ಟೈಮ್ ಪಾಸ್ ಮಾಡೋದಕ್ಕೋಸ್ಕರ, ಹೌದಲ್ವಾ? ಆದರೆ ಗಣಿತ ಲೆಕ್ಕಗಳನ್ನು ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಆಗೋ ರೀತಿ ಯಾವುದಾದ್ರೂ ಆಡಿದ್ದೀರಾ? ಇಲ್ಲ ಅಲ್ವಾ? ಈ ವಿಡಿಯೋದಲ್ಲಿ ನಾವು ಆಟ ಆಡ್ತಾನೆ ಗಣಿತ ಲೆಕ್ಕಗಳನ್ನು ಸುಲಭವಾಗಿ ಮತ್ತು ವೇಗವಾಗಿ ಮಾಡೋದು ಹೇಗೆ ಅಂತ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಮಾಡೋ ಟಕ್ಸ್ ಮ್ಯಾಥ್ ಟೂಲ್ ಬಗ್ಗೆ ತಿಳ್ಕೊಳ್ಳೋಣ. ನಾನು ಸ್ಕ್ರೀನ್ ಮೇಲೆ ಆಟ ಆಡೋದನ್ನು ನೋಡ್ತಾ ಇದ್ದೀರಲ್ವಾ? ಆಟದಲ್ಲಿ ಸಂಖ್ಯೆಗಳಿವೆ ಮತ್ತು ಸಂಖ್ಯೆಗಳ ಮಧ್ಯ ಪ್ಲಸ್ ಚಿಹ್ನೆ ಇದೆ. ಪ್ಲಸ್ ಅಂದರೆ ಕೂಡುವುದು ಅಥವಾ ಸಂಕಲನ ಅಂತ ಹೇಳ್ತೀವಲ್ವಾ? ಈ ಸಂಖ್ಯೆಗಳನ್ನು ನಾವು ಕೂಡಿ ಕೀಬೋರ್ಡಲ್ಲಿ ಉತ್ತರನ ಟೈಪ್ ಮಾಡಬೇಕು. ಐದು ಪ್ಲಸ್ ಎರಡು ಏಳಲ್ವಾ? ಏಳು ಅಂತ ಟೈಪ್ ಮಾಡಿ ನಾನು ಎಂಟರ್ ಕೀ ಪ್ರೆಸ್ ಮಾಡಿದರೆ ಕೀಬೋರ್ಡಲ್ಲಿ ನೋಡಿ ಕರೆಕ್ಟ್ ಅಂತ ಹೇಳುತ್ತೆ. ಅದೇ ರೀತಿ ನೀವು ಈ ಸಂಖ್ಯೆಗಳನ್ನು ಕೂಡಿ ಟೈಪ್ ಮಾಡ್ಬೋದು. ಟೂ ಪ್ಲಸ್ ತ್ರೀ ಫೈವ್ ಅಲ್ವಾ? So five, one plus five six, two plus two four. ಈ ಥರ ಟೈಪ್ ಮಾಡೋದ್ರ ಮೂಲಕ ನೀವು ಕೀಬೋರ್ಡಲ್ಲಿ ನಂಬರ್ ಕೀಸ್ ಎಲ್ಲಿದೆ ಅಂತ ಲೊಕೇಟ್ ಮಾಡೋದನ್ನು ಕಲ್ತ್ಕೋಬೋದು. ಜೊತೆಗೆ ಕೂಡೋ ಲೆಕ್ಕನ ಸುಲಭವಾಗಿ ಮತ್ತು ವೇಗವಾಗಿ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಕಲ್ತ್ಕೋಬೋದು. ನೋಡಿ, ಈ ಲೆಕ್ಕ ಕೆಳಗಡೆ ಬೀಳೋದಕ್ಕೂ ಮುಂಚೆ ನಾವು ಉತ್ತರನ ಟೈಪ್ ಮಾಡಬೇಕು. ಇವಾಗ ನಾನು ಟೈಪ್ ಮಾಡಲ್ಲ, ಕೆಳಗಡೆ ಬೀಳೋ ಹಾಗೆ ಮಾಡ್ತೀನಿ, ನೋಡೋಣ ಏನಾಗುತ್ತೆ. ನೋಡಿ, ಕೆಳಗಡೆ ಬರ್ತಾ ಇದೆ ಅಲ್ವಾ? ಸೊ ಈ ಥರ ಕೆಳಗಡೆ ಬಿದ್ದು ಹೋದರೆ ಔಟ್ ಆಗ್ತೀವಿ. ಔಟ್ ಆಗೋದಕ್ಕೂ ಮುಂಚೆ ನಾವು ವೇಗವಾಗಿ ಟೈಪ್ ಮಾಡಿ ಉತ್ತರನ ಕೀಬೋರ್ಡಲ್ಲಿ ಎಂಟರ್ ಮಾಡಬೇಕು. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ ಈ ಆಟ? ಈ ಥರ ತುಂಬ ಆಟಗಳಿದೆ ಟಕ್ಸ್ ಮ್ಯಾಥ್ ಟೂಲ್ ಒಳಗಡೆ ಗಣಿತಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಕಲ್ತ್ಕೊಳ್ಳೋದಕ್ಕೆ. ಮುಂದಿನ ವಿಡಿಯೋದಲ್ಲಿ ನಾವು ಟಕ್ಸ್ ಮ್ಯಾಥ್ ಟೂಲ್ನ ಲಾಂಚ್ ಮಾಡೋದು ಹೇಗೆ, ಟಕ್ಸ್ ಮ್ಯಾಥ್ ಟೂಲ್ ಒಳಗಡೆ ಏನೆಲ್ಲ ಕೆಟಗರೀಸ್ ಇವೆ, ಆ ಕೆಟಗರೀಸಲ್ಲಿರೋ ಆಟಗಳನ್ನು ಆಡೋದ್ರಿಂದ ನಾವು ಯಾವ ರೀತಿ ಪ್ರಯೋಜನ ಪಡ್ಕೋಬೋದು ಅಂತ ತಿಳ್ಕೊಳ್ಳೋಣ.